ನಾಯಕ ಅಂತಕ್ಕಂಥ ವಾಲ್ಮೀಕಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಬ್ಬ ಹಿಂದೂ ಕಾರ್ಯಕರ್ತನ ಬರ್ಬರ ಹತ್ಯೆ ಹತ್ಯೆ ಆಗಿರ್ತಕ್ಕಂಥ ಕಾರಣ ಏನು ಅಂತ ಹೇಳಿದ್ರೆ, ಗವಿಸಿದ್ದಪ್ಪನವರು ಅನ್ಯ ಕೋಮಿನ ಹುಡುಗಿ ಹುಡುಗಿಯ ಜೊತೆ ಹುಡುಗಿಯನ್ನ ಪ್ರೀತಿಸ್ತಿದ್ದ ಅನ್ನುವ ಕಾರಣಕ್ಕೆ ಸಂಜೆ ಏಳುವರೆ ಸುಮಾರಿಗೆ ಒಬ್ಬ ಅನ್ಯ ಕೋಮಿನ ವ್ಯಕ್ತಿ, ಸೈಯದ್ ಅಂತಕ್ಕಂಥ ವ್ಯಕ್ತಿ ಮಚ್ಚಿನಿಂದ ಕಡ್ದು ಹಾಕಿರ್ತಕ್ಕಂಥದ್ದು ಇವತ್ತು ದೇಶಾದ್ಯಂತ ಇವತ್ತು ಸುದ್ದಿ ಆಗಿದೆ. ಇವತ್ತು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಮಾರನೇ ದಿನ ಅವನ ಕೊಲೆ ಮಾಡುವ ಮುಂಚಿತವಾಗಿ ಹಿಂದಿನ ದಿನನೇ ಆ ವ್ಯಕ್ತಿ ಇನ್ಸ್ಟಾಗ್ರಾಮ್ನಲ್ಲಿ ಮಚ್ಚನ್ನ ಹಿಡ್ಕೊಂಡು ರೀಲ್ಸ್ ಗಳನ್ನ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿದ್ರು ಸಹ ಅಲ್ಲಿ ಪೊಲೀಸ್ ಇಲಾಖೆ ಎಚ್ಚರಿಕೆಯನ್ನ ವಹಿಸದೇ ಇರತಕ್ಕಂಥ ಸಲುವಾಗಿ ಈ ಒಂದು ಬರ್ಬರ ಹತ್ಯೆ ಆಗಿರ್ತಕ್ಕಂಥದ್ದು. ಹತ್ಯೆಯಾದ ನಂತರದಲ್ಲಿ ಅಲ್ಲಿ ವಾಲ್ಮೀಕಿ ಮಹಾಸಭಾ ಮತ್ತು ಎಲ್ಲ ಹಿಂದೂ ಸಂಘಟನೆಗಳು ಇದನ್ನ ಪ್ರತಿಭಟನೆ ಮಾಡಿ ಇದಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಕೊಪ್ಪಳ ಬಂದ್ ಕೂಡ ಆಗಿರ್ತಕ್ಕಂಥದ್ದು. ಇಲ್ಲಿ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಮಾನ್ಯ ಸಭಾಧ್ಯಕ್ಷರೇ, ಗವಿಸಿದ್ದಪ್ಪ ನಾಯಕ ಒಂದು ವಾಲ್ಮೀಕಿ ಸಮುದಾಯಕ್ಕೆ ಸೇರಿರ್ತಕ್ಕಂಥವನು. ಅವ್ರ ತಂದೆ ನಿಂಗಪ್ಪನವರು ನಿಂಗಪ್ಪನವರು ಅವರು ಕೂಡ ಈಗಾಗಲೇ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಯಾವಾಗ ಬಂದ್ ಕರೆದು ಗಲಾಟೆ ಆಯಿತು, ಗಲಾಟೆ ಆದ ನಂತರದಲ್ಲಿ ಆಗ ಪೊಲೀಸರು ಎಚ್ಚೆತ್ಕೊಂಡು ಇಬ್ರು ಮೂರು ಜನನ ಅರೆಸ್ಟ್ ಮಾಡ್ತಕ್ಕಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ನಾವು ಎರಡು ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ ಮಾನ್ಯ ಸಭಾಧ್ಯಕ್ಷರೇ.
ಬರೀ ಮಂಡನೆ.
ಒಂದು, ಈ ಪಾಪ ಬಡ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಈ ಗವಿಸಿದ್ದಪ್ಪ ನಾಯಕ ತಂದೆ ಕೂಲಿ ಕೆಲಸ ಮಾಡ್ಕೊಂಡಿದ್ದಾರೆ, ಮೂರು ಜನ ಹೆಣ್ಮಕ್ಳು ಕೂಡ ಇದ್ದಾರೆ.
ನಂಬರ್ ಹಾಕಿದ್ದು. ಆಮೇಲಿಂದ ಈ ನಂಬರ್ ಇದು ಫಸ್ಟ್
ಹಾಗಾಗಿ ಅವ್ರ ಮನೆಯನ್ನ ನಡೆಸ್ಕೋದು ನಡೆಸೋದಕ್ಕೆ ಖಂಡಿತ ಸಾಧ್ಯನೂ ಇಲ್ಲ.
ಫಸ್ಟ್ ಒನ್ ಇವರು ಈ
ಹಾಗಾಗಿ ನಾನು ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ, ಇವತ್ತು ಆ ಕುಟುಂಬಕ್ಕೆ ಪರಿಹಾರ ಕೊಡಬೇಕಾಗ್ತದೆ.
ನಿಂತು ಇದನ್ನು ಪರ್ಯಾಲೋಚಿಸಿ ಕೇಳ್ಕೊತಾರೆ.
ಹಿಂದೆ ಮಂಗಳೂರಿನಲ್ಲಾದಂತ ಘಟನೆಯಲ್ಲಿ ಫಾಜಿಲ್ ಪ್ರಕರಣದಲ್ಲಿ ಆ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರನೂ ಕೂಡ ಕೊಟ್ಟಿದ್ರು.
ಪ್ರಸ್ತಾವ
ಆದ್ರೆ ಈತ ಬಹಳ ಬಡ ಕುಟುಂಬ ಆಗಿರುವ ಕಾರಣ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನ ರಾಜ್ಯ ಸರ್ಕಾರ ಕೊಡಬೇಕು ಮತ್ತು ಎರಡು ಎಕರೆ ಭೂಮಿಯನ್ನು ಕೂಡ ಆ ಕುಟುಂಬಕ್ಕೆ ಕೊಡಬೇಕು ಮತ್ತೆ ಆ ಕುಟುಂಬದ ಒಬ್ಬ ಸದಸ್ಯರಿಗೆ ಒಂದು ಸರ್ಕಾರಿ ನೌಕರಿಯನ್ನ ಕೊಡಬೇಕು ಅಂತ ಹೇಳ್ತಾ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಹೇಳ್ತಾರೆ ಮಾನ್ಯ ಸಭಾಧ್ಯಕ್ಷರೇ.
ವಿವರಣೆ ನೀಡಿ ವಿವರಣೆ
ಭಾರಿ ಸ್ವಾತಂತ್ರ್ಯ ಹೋರಾಟಗಾರ.
ಈ ಪ್ರಕರಣ ಬಹಳ ಗಂಭೀರವಾಗಿರ್ತಕ್ಕಂಥ ಪ್ರಕರಣ.
ಇದ್ದಿಲ್ಲ ಅವನು.
ಬಹುಶಃ ಮಂಗಳೂರಿನ ಸುಹಾಸ್ ಶೆಟ್ಟಿ ಹತ್ಯೆಯಾದ ಪ್ರಕರಣ ಆದ ನಂತರದಲ್ಲಿ ಅದೇ ಮಾದರಿಯಲ್ಲಿ ಇಲ್ಲೂ ಕೂಡ ಕೊಪ್ಪಳದಲ್ಲಿ ಹತ್ಯೆ ಆಗಿರ್ತಕ್ಕಂಥದ್ದು. ನಾನಿವತ್ತು ಆಗ್ರಹ ಮಾಡ್ತಾ ಇರ್ತಕ್ಕಂಥದ್ದು, ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಈ ಒಂದು ಕೊಲೆ ಪ್ರಕರಣವನ್ನ ಎನ್ ಐ ಎಗೆ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಮೇಲೆ ಪೊಲೀಸ್ ಇಲಾಖೆ ಬಗ್ಗೆ ಇವತ್ತು ಎಲ್ಲ ಯಾರು ಕೂಡ ಇವತ್ತು ವಿಶ್ವಾಸವನ್ನ ಕಳೆದುಕೊಂಡಿರ್ತಕ್ಕಂಥದ್ದು.
ಓಕೆ, ಆಯ್ತು, ಪ್ರಸ್ತಾವನೆ ಮಾಡಿ ಚರ್ಚೆ ನೀವು ಬೇರೆ ತನ್ನಿ. ಈಗ ಶೂನ್ಯ ವೇಳೆ ಮುಗೀತು,
ಹಾಗಾಗಿ ನಿಜವಾಗ್ಲೂ ಕೂಡ ರಾಜ್ಯ ಸರ್ಕಾರ ಗಂಭೀರ ತೆಗೆದುಕೊಂಡು ಈ ವಿಚಾರವನ್ನ ಎನ್ ಐ ಎ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ.
ನಾಳೆ ಉತ್ತರ ಕೊಡಿಸ್ತಾರೆ, ನಾಳೆ ಸಿಗ್ತದೆ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಅದು ನಮ್ಮ
ಈಗ ಬೆಲ್ಲ ಮೊನ್ನೆ ಅದೇ ಚರ್ಚೆ ಇಲ್ಲ, ಝೀರೋ ಅವರ್ ಚರ್ಚೆ
ಸಭಾಧ್ಯಕ್ಷರೇ,
ನಮ್ಮ
ಇಲ್ಲ. ನಾಳೆ ಉತ್ತರ ಕೊಡಿ.
ಸಭಾಧ್ಯಕ್ಷರೇ,
ಸರ್ಕಾರ ಉತ್ತರ, ಸರ್ಕಾರ ಉತ್ತರ, ನೀವು ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ, ಸರ್ಕಾರ ನಾಳೆ ಉತ್ತರ ಕೊಡ್ಲಿ.
ಉತ್ತರ ಉತ್ತರ ಕೇಳಿ, ಉತ್ತರ ಕೊಡ್ಲಿ ಸರ್.
ಆಗುದಿಲ್ಲ ಚರ್ಚೆ, ಚರ್ಚೆ ಅಲ್ಲ ಇದು, ಶೂನ್ಯ ವೇಳೆಯಲ್ಲಿ ಪ್ರಸ್ತಾವನೆ ಮಾತ್ರ.
ಉತ್ತರ ತರಿಸ್ತೀವಿ ಸರ್. ಆಮೇಲೆ ಅಲ್ಲ ಆಮೇಲೆ ಮಾನ್ಯ
ನಾಳೆ ಸ್ವಚ್ಛ ಉತ್ತರ ಕೊಡೋದು ಮಾತಾಡಿ ರಾಘವೇಂದ್ರ.
ಅಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ ಸರ್.
ಸಚಿವರು ಇದ್ದಾರೆ, ಅವ್ರು ಇದ್ ಮಾಡ್ಲಿ.
ಸಚಿವರು ಇದ್ದಾರೆ ಸರ್, ಮಾತಾಡಿ.
ನಾನು ಭೇಟಿ ಕೊಟ್ಟಿದ್ದೀನಿ,
ಈಗ
ಆ
ಹೋಗಿದ್ದೀನಿ. ಈಗ ಅವ್ರಿಗೆ ಅವರ ಭೇಟಿ
ಹೋಗಿದ್ದೀನಿ ಬಂದಿದ್ದೀನಿ
ಇವ್ರ ಹತ್ರ
ಈಗ
ಕೇಳಲಿಲ್ಲ.
ಕೊಟ್ಟಿದ್ದೀನಿ
ಹಾಕ್ಬೇಕು ಮತ್ತೆ.
ಕಾರ್ಯದರ್ಶಿ
ಈಗಾಗಲೇ
ಈ ಘಟನೆ
ಅವರ
ಅವ್ರಿಗೆ ಪೂರಕವಾಗಿ ಹೇಳ್ತಾ
ಬಗ್ಗೆ ಉತ್ತರ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಕಳೆದ ಅಧಿವೇಶನದಲ್ಲಿ
ಅಲ್ಲ, ಗಲಾಟೆ ಆಗಿ ಬಿಡಿ ಸುಮ್ಮನೆ
ಗೃಹ ಮಂತ್ರಿ
ಕಾರ್ಯದರ್ಶಿ ವರದಿ
ಗಲಾಟೆ ಆಗ್ಬಿಡಿ.
ಕೇಳಿದ್ರೆ, ಜಿಲ್ಲಾ ಮಂತ್ರಿ ಕೇಳಿದ್ರೆ ನಾನು ಸಭಾಧ್ಯಕ್ಷರೇ, ಅವ್ರಿಗೆ
ನೆಕ್ಸ್ಟ್
ಮಾನ್ಯ
ಪೂರಕವಾಗಿ
ನಾಳೆ ನಾಳೆ ಉತ್ತರ ಕೊಡ್ಲಿ ಅವರು.
ಸಭಾಧ್ಯಕ್ಷರು, ಇವತ್ತು ಪೊಲೀಸರ ಬಗ್ಗೆ ವಿಶ್ವಾಸನ ಹೊರಟೋಗಿದೆ
ಕೊಡ್ತಾರೆ ಸರ್, ತರಿಸ್ಕೊಡ್ತೀವಿ. ದಯಮಾಡಿ ಸಭಾಧ್ಯಕ್ಷ, ನನ್ನ ಮತಕ್ಷೇತ್ರ,
ನಾಳೆ ಉತ್ತರ ಕೊಡಿ ರಾಘವೇಂದ್ರ, ಚರ್ಚೆ ಆಗುದಿಲ್ಲ.
ರಾಜ್ಯದಲ್ಲಿ.
ನನ್ನ ಮತಕ್ಷೇತ್ರ
ನಾಳೆ
ಸರ್ಕಾರದ ಬಗ್ಗೆ ವಿಶ್ವಾಸ
ಅಧ್ಯಕ್ಷ,
ತಗೊಳ್ಳಿ ನೀವು, ನಾಳೆ ಮಾತಾಡಿ.
ಹೋಗಿದೆ.
ನಮ್ಮ ಮತಕ್ಷೇತ್ರ ಅಧ್ಯಕ್ಷ
ನೀವು ನಾನು ಮಾತಾಡಿ, ನೀವೇನು ಉತ್ತರ ಕೊಡ್ತೀರಾ? ಅಯ್ಯೋ ಗೌರ್ಮೆಂಟ್ ಕೂತ್ಕೊಳ್ಳಿ.
ಕೊಡೋದಲ್ಲ ಅಧ್ಯಕ್ಷರೇ, ಅದಕ್ಕೆ ಪೂರಕವಾಗಿ ಹೇಳ್ತಾ ಇದ್ದೀನಿ ಅಂದೆ.
ಆಯ್ತು, ನೀವು ಅದನ್ನು ಬೇರೆ ಚರ್ಚೆ ತಗೊಂಡ್ ಬನ್ನಿ, ನೀವು ಬೇರೆ ಚರ್ಚೆ ತಗೊಂಡ್ ಬನ್ನಿ.
ಸಭಾಧ್ಯಕ್ಷರೇ, ಇದು ಬಹಳ ಸೂಕ್ಷ್ಮವಾಗಿರೋ ವಿಚಾರ, ಇದು ಬಹಳ ಸೂಕ್ಷ್ಮವಾಗಿರೋ ವಿಚಾರ.
ಸಭಾಧ್ಯಕ್ಷ, ರೀಲ್ಸ್ ಗಳನ್ನ ಮಾಡಾಕಿರ್ತಕ್ಕಂಥದ್ದು,
ಓಕೆ,
ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ತಗೊಂಡು ಈ
ರೀಲ್ಸ್ ಗಳನ್ನ ಮಾಡಾಕಿರ್ತಕ್ಕಂಥದ್ದು,
ಆಯ್ತು, ಬೇರೆ ಚರ್ಚೆ
ತಕ್ಷಣ
ಕೊಲೆ ಮಾಡೋ ಹಿಂದಿನ ರೀಲ್ಸ್ ಮಾಡಾಕಿದ್ದಾರೆ.
ತನ್ನಾಗೆ ನಾಳೆ ಚರ್ಚೆ,
ಈ ತಕ್ಷಣ
ಇಷ್ಟು ಗಂಭೀರವಾಗಿರ್ತಕ್ಕಂಥ
ನಾಳೆ ಚರ್ಚೆ ತಗೊಂಡ್ ಬನ್ನಿ.
ಕ್ರಮನೇ ವಹಿಸಿಲ್ಲ ಅಲ್ಲ, ಕ್ರಮ ವಹಿಸಿಲ್ಲ ಸಭಾಧ್ಯಕ್ಷರೇ. ಘಟನೆ ನಡೆದು ಮೂರು ದಿನದ ನಂತರ ಮೂರು ದಿನದ ನಂತರ ಆ ವ್ಯಕ್ತಿನ ಬಂಧಿಸ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಸರ್ಕಾರ ಬದುಕಿದ್ಯಾ? ಸರ್ಕಾರ ಬದುಕಿದ್ಯಾ?
ಪೂರಕವಾಗಿ ಹೇಳಿ ಅದನ್ನೇ, ಏ ಅದು ಪೂರಕವಾಗಿ ಹೇಳ್ತಾ ಇದ್ದೀವಿ.
ಸರ್ಕಾರ ಬದುಕಿದೆ.
ಇಡೀ ಪೊಲೀಸ್ ವ್ಯವಸ್ಥೆ ಬಗ್ಗೆ
ಅರೆಸ್ಟ್ ಮಾಡಿದ್ದೀವಿ.
ಯಾವ
ವಿಶ್ವಾಸ ಹೊರಟೋಗಿದೆ, ಸರ್ಕಾರದ
ಇವರು ತುಂಬಾ
ವ್ಯವಸ್ಥೆ ಇದು?
ಬಗ್ಗೆನೂ.
ರಾಜಕಾರಣ ಮಾಡೋ ಸಲುವಾಗಿ ಅವ್ರನ್ನ ಹಿಂದೂ ಕಾರ್ಯಕರ್ತ
ಯಾವ ಸರ್ಕಾರ ಇದು?
ಆಯ್ತು
ಹಿಂದೂ ಕಾರ್ಯಕರ್ತ ರಾಜಕಾರಣ ಮಾಡೋ ಸತ್ತರ ಮೇಲೆ ಹೆಣದ ಮೇಲೆ ರಾಜಕಾರಣ,
ಆಯ್ತು, ಈಗ
ಸತ್ತೋದ ಸರ್ಕಾರ, ದಲಿತ ವಿರೋಧಿ ಸರ್ಕಾರ,
ನಿಮ್ದು ಸತ್ತರ ಮೇಲೆ ರಾಜಕಾರಣ ಬಿಟ್ಟರೆ ಮತ್ತೇನಿದೆ? ಬೆಟ್ಟಿ ಬತ್ತಿ ಏನ್ ಮಾಡ್ತಿದ್ವಿ ನಾವು?
ಚರ್ಚೆ ಮಾಡಬೇಡಿ.
ದಲಿತ.
ಭೇಟಿ ಕೊಟ್ಟಿದ್ದೀವಿ, ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದೀವಿ.
ನೀವು ಉಸ್ತುವಾರಿ ಸಚಿವರಾಗೋದೇನು?
ಯಾರು ಮಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ.
ಯಾವ ಉಸ್ತುವಾರಿ ಸಚಿವರು ನೀವು?
ಇದೇನು
ಕೊಲೆಗಡುಕ ಸರ್ಕಾರಕ್ಕೆ
ಏನ್
ಅರೆಸ್ಟ್ ಮಾಡಿದ್ದೀವಿ
ಧಿಕ್ಕಾರ.
ನೀವು?
ಅದಾಗಲೇ.
ನಾಚಿಕೆ ಆಗ್ಬೇಕು ನಿಮಗೆ.
ಈಗ ಅರೆಸ್ಟ್ ಮಾಡಿದ್ಮೇಲೆ ಸಭಾಧ್ಯಕ್ಷರೇ,
ಈಗ
ಇಲ್ಲ ಅಧ್ಯಕ್ಷರೇ, ಉತ್ತರ
ಸುಮ್ಮ ಎಲ್ಲಿ ಅದಕ್ಕೆ ಉತ್ತರ ಕೊಡ್ತೀವಿ, ಗೃಹ ಉತ್ತರ
ನಾಳೆ ಉತ್ತರ ಕೊಡ್ತಾರಲ್ಲ, ನಿಮ್ಗೆ ಯಾಕೆ ನೀವು ಮಾತಾಡ್ತೀರಿ ಈಗ?
ಉತ್ತರ ಕೊಡಿ, ಈಗಲೇ
ಕೊಡ್ತಾರೆ, ಗೃಹ ಮಂತ್ರಿ ಉತ್ತರ
ಆಯ್ತು, ಬರ್ಲಿ.
ಕೊಡಿ,
ಹಾ
ನೀವು ಈಗ ಎದ್ದು ನಿಮ್ಗೆ ಇವತ್ತು ಕೊಡ್ಸಿ ಇವತ್ತು ಕೊಡ್ಸಿ ಅಂತ ಹೇಳಿದ್ರೆ ಯಾಕೆ ನೀವು ಬೇರೆ ನಿಲುವಳಿ ಸೂಚನೆ ಕೊಡ್ಲಿಲ್ಲ, ಬೇರೆ ಯಾಕೆ ಚರ್ಚೆ ಕೊಡ್ಲಿಲ್ಲ,
ಕರ್ಸಿ, ಈಗಲೇ ಕರ್ಸಿ. ಕರ್ಸಿ ಗೃಹ ಸಚಿವರನ್ನ.
ಜೀರೋ ಕೊಡ್ತೀವಿ.
ಯಾರು ನೀವು ಬರೆದು ಕೊಡ್ಲಿಲ್ಲ? ಇವತ್ತು ಜೀರೋ ಅವರು ಕೇಳಿದ ಅವಕಾಶ ಮಾಡಿ ಕೊಟ್ಟಾಗ ಈ ನಿಮ್ ಚರ್ಚೆ ಯಾಕೆ?
ಮಾನ್ಯ ಅಧ್ಯಕ್ಷರೇ, ಏ ಸಭಾಧ್ಯಕ್ಷರೇ, ಹೆಣದ ಮೇಲೆ ರಾಜಕಾರಣ, ಅದು ಬಿಟ್ರೆ ಮತ್ತೇನಿಲ್ಲ.
ನೀವ್ ಯಾಕೆ ನಿಲುವಳಿ ಸೂಚನೆ ತರಲಿಲ್ಲ? ಲಾ ಅಂಡ್ ಆರ್ಡರ್ ಯಾಕೆ ಚರ್ಚೆ ಮಾಡ್ಲಿಲ್ಲ? ಅದು ಯಾವುದು ಬೇಡ ನಿಮ್ಗೆ.
ಬೆಳಗ್ಗೆ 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 ಕೊಟ್ಟಿದೀವಲ್ಲ, ಇದು ಗಂಭೀರ ವಿಚಾರ ಅಲ್ವಾ?
ಈಗ ಮಾತಾಡುವಾಗ ಹೇಳಿ, ನಾಳೆ ಮತ್ತೆ ಚರ್ಚೆ ಮಾಡಿ. ಗಂಭೀರ ವಿಚಾರ ಗಂಭೀರ ತಗೊಳ್ಳಿ.
ಆ ಹುಡುಗರು ಭೇಟಿ ಹೋಗಿದ್ದೆ, ಅವ್ರ ಮನೆಗೆ ಹೋಗಿದ್ದೀವಿ.
ನೀವ್ ಯಾಕೆ ಬೇರೆ ಬರ್ದು ಯಾಕೆ ಕಾಲಿಂಗ್ ಅಟೆನ್ಷನ್ ಯಾಕೆ ತಗೊಳ್ಳಿಲ್ಲ?
ಕೊಡ್ಬೇಕಲ್ವಾ ಸಭಾಧ್ಯಕ್ಷರೇ?
ನೀವು ನಿಲುವಳಿ ಸೂಚನೆ ಯಾಕೆ ಮಂಡಿಸಲಿಲ್ಲ?
ಅವರು ಗಂಭೀರವಾಗಿರೋ ವಿಚಾರ, ಇದು ಗಂಭೀರವಾಗಿರೋ ವಿಚಾರ.
ನಿಮ್ಗೆ ಬೇರೆ ಅವಕಾಶ ಏನು ಕೂಡ ಇಲ್ಲ.
ಮಾನ್ಯ ಅಧ್ಯಕ್ಷರೇ,
ಸರ್ಕಾರ ಜೀರೋ ತಯಾರಾಗಿ ಬರ್ಬೇಕಲ್ಲ.
ಝೀರೋ ಅವರ್ ಕೊಟ್ಟಾಗ ಯಾಕೆ ಚರ್ಚೆ ಮಾಡ್ತಾರೆ, ಸಮಾಧಾನ ಮಾಡ್ತೀರಿ? ನಾಳೆ ಸರ್ಕಾರ ಉತ್ತರ ಕೊಡ್ತದೆ.
ಸರ್ಕಾರ ಮೇಲೆ ರಾಜಕಾರಣ,
ಇದು ಅವ್ರು ಬಂದಾಗ ಕೊಡ್ಲಿಕ್ಕೆ,
ಆಯ್ತು, ನಾಳೆ
ಅವ್ರಿಗೆ
ಮಂತ್ರಿ ಬಂದಾಗ ಕೊಡ್ಲಿಕ್ಕೆ ಬರಲ್ಲ.
ಉತ್ತರ ಕೊಡ್ತದೆ.
ಅವ್ರಿಗೆ ಸಾಂತ್ವನ ಹೇಳಿ, ಅವ್ರಿಗೆ ಏನಾದ್ರು ಮಾಡಿ
ಮಂತ್ರಿಗಳೇ, ನಿಮ್ಗೆ ಗೊತ್ತಿದೆ, ನಾಳೆ ಸರ್ಕಾರ ಉತ್ತರ ಕೊಡ್ತದೆ.
ರಾಜಕೀಯ ಮಾಡ್ತಿರೋರು ನೀವು.
ಸಭಾಧ್ಯಕ್ಷರೇ,
ವಿನಂತಿ ಮಾಡೋದು, ಇವತ್ತು
ಇವತ್ತು ಒಳಗಡೆ
ಸರ್, ಅವನು ರೀಲ್ಸ್ ಮಾಡಿದ ದಿವಸ ಸರ್
ಇವತ್ತು ಸಂಜೆ ಒಳಗಡೆ ನಾನು
ಕೊಡ್ತೀವಿ, ಉತ್ತರ ಕೊಡ್ತೀವಿ ಅಂತ ಹೇಳಿವಿ.
ಓಕೆ
ಅದನ್ನ ಹೇಳಿ ಹೇಳಿ ಅದನ್ನ ಕೊಡ್ತಾರೆ,
ಆಯ್ತ್ರಿ, ಅವ್ರ ಹಣ ಬಿಟ್ರೆ ಬಡ್ಡಿ ಏನಿಲ್ವಾ?
ರಾಘವೇಂದ್ರ
ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಕೆಲಸದ ಬಗ್ಗೆ
ಬ್ಯಾಡ ಅಂತ ಹೇಳೋರು.
ಹೇಳ್ತಾರೆ,
ಇಲ್ಲ.
ಕೊಡಿಸವ್ರೆ.
ಹೇಳಿ.
ಕೊಡ್ತೀರಿ.
ಆಯ್ತು
ಕೊಪ್ಪಳದ ಆ ಹುಡುಗ ಏನ್ ಮಾಡಿದ್ದ? ಆ
ಯಾರು
ಆಯ್ತು, ಒಂದು ನಿಮಿಷ ಚರ್ಚೆ ಮಾಡಿ ಆಯ್ತು, ನಿಮ್ಮ
ಕುಟುಂಬ ಏನ್ ಮಾಡಿದೆ? ಯಾಕೆ ಹೋಗ್ಲಿಲ್ಲ
ನಿಮಗಿಂತ ಕಳಕಳಿ ನಮಗಿದೆ.
ಅಂತರ್ಗತ ಚರ್ಚೆ ಮಾಡಬೇಡಿ.
ಸನ್ಮಾನ್ಯ
ನಾವು ಹೋಗಿ ಭೇಟಿ ಕೊಟ್ಟಿದ್ವಿ, ಹೇಳಿ ಬಂದಿದ್ವಿ, ಅವರ ತಂದೆ ತಾಯಿ ತಾತನ ಹೇಳಿ
ಅದಕ್ಕೆ ಅವ್ರ ಪಾಪ ಅವ್ರ ಕಾಕನ್ ಕೂಡ ಐದು ತಿಂಗಳು ಹೆಲ್ತಿ ಕೊಟ್ಟಿದ್ರಿ,
ಸರ್?
ಬಂದಿದ್ದೀವಿ.
ಎರಡು ದಿನದ ಹಿಂದೆ
ಬಹಳ ಕಾಳಜಿ ಇದೆ.
ಮಾನ್ಯ
ಏನು ಸುಮ್ಮ ರಾಜಕಾರಣ ಬಿಟ್ರೆ ಬದ್ದಿ ಇಲ್ಲ,
ಎರಡು ದಿನದ ಹಿಂದೆ ಎರಡು ದಿನದ ಹಿಂದೆ ಪೊಲೀಸರು
ಅವ್ರ ಕಾಕನ್ ಕೂಡ ಹೆಲ್ತಿ ಮಾಡಿಸಿದ್ರಿ, ಗೊತ್ತಿದೆ
ರಾಜಕಾರಣ ಬಿಟ್ರೆ ಬದ್ದಿ ಏನ್ರ ಇದೆನಾ?
ಕೊಟ್ಟಿತ್ತು, ತಡೆಗಟ್ಟಲಿಕ್ಕೆ ಹೋಗ್ಲಿಲ್ಲ ಇವರು.
ಆಯ್ತು, ಸರ್ಕಾರ ಮತ್ತೆ ಉತ್ತರ
ಪೊಲೀಸರ ನಿಷ್ಕ್ರಿಯತೆ ಅಲ್ಲಿ
ತಡೆಗಟ್ಟಲಿ.
ಕೊಡ್ತದೆ,
ಮರ್ಡರ್ ಆಗ್ತದೆ ಹಾಡಾಗಲು ಅಂತ ಹೇಳಿದ್ರೆ ಏನರ್ಥ ಸರ್
ಅಧ್ಯಕ್ಷರೇ
ಸರ್ಕಾರ ಮತ್ತೆ
ಇದು?
ಹೌದು, ನಿಮ್
ಉತ್ತರ ಕೊಡ್ತದೆ.
ಯಾರ ಮಲಗಬೇಕು?
ಗೌರ್ಮೆಂಟ್ನಾಗ ಆಗೇ ಇಲ್ಲ ಎಂದು, ನಿಮ್
ಆಯ್ತು
ನೋಡೋದೇ ಇಲ್ಲ.
ಸರ್ಕಾರದಿಂದ ಎಲ್ಲಿ ಮರ್ಡರ್ ಆಗಿಲ್ಲ.
ಆಯ್ತು,
ಒಬ್ಬ ಅಮಾಯಕ ಯುವಕನ
ಅಧ್ಯ ಅಧ್ಯಕ್ಷ
ಈಗ
ಅನವಶ್ಯಕವಾಗಿ ಮರ್ಡರ್ ಆಗ್ತದೆ.
ತಳಪ್ಪ
ಎರಡು ದಿನದ ನಂತರ ಅರೆಸ್ಟ್ ಆಗ್ತದೆ, ಎರಡು ದಿವಸದ ನಂತರ ಅರೆಸ್ಟ್ ಆಗ್ತದೆ.
ಆಯ್ತು, ಇದು ಮುಡಿ ಈಗ ಮತ್ತೆ ಉತ್ತರ ಕೊಡ್ತಲ್ಲ ಕೊಡಿ,
ಅಲ್ಲ ಸರ್?
ಅಧ್ಯಕ್ಷರೇ,
ಸರ್
ಮತ್ತೆ ಕೊಡಿಸೋರು ಬರ್ಲಿ, ಇವತ್ತು ಉತ್ತರ ಕೊಡಿಸ ಮತ್ತೆ ಮಾತಾಡ್ಸ್ತೇವೆ ನಾನು.
ಹಾ ಹೇಳಿ, ಇವತ್ತೇ
ಓಕೆ.
Thank you.
ಉತ್ತರ ಕೊಡ್ತಾರ,
ಕಾಂಗ್ರೆಸ್ಸಿನ ಕಾಂಗ್ರೆಸ್ಸಿನ ಕಾರ್ಯಕರ್ತ ಆತ,
ನೋಡಿ, ಅಲ್ಲಿ
ಇವತ್ತೇ ಕೊಡ್ತಾರೆ.
ನಿಮ್ಗೆ ಅಷ್ಟು ಕಾಳಜಿ ಇಲ್ಲ.
ನೀವು ಹಿರಿಯ ಗೃಹ ಸಚಿವರಾಗಿದ್ದೀರಿ, ನಿಮ್ಗೆ ನಾವು ಹೇಳ್ಬೇಕಾ?
ಅಲ್ಲ ಮಾರಾಯರ, ಅಲ್ಲ ನಿಮ್ಮ.
ಇಲ್ಲಿ ನೋಡಿ, ಇದು ಚರ್ಚೆ ಎಲ್ಲ ರಾಘವೇಂದ್ರ ಹೇಳ್ದು ಕೇಳಲಿ ನೀವೆಲ್ಲ.